Hi friends, welcome to my channel. Friends, ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಶಾಂತಿಗೆ ತಲೆ ಮೇಲೆ ಕೊಡಪಾನ ಬಿದ್ದು ತಲೆಗೆ ಪೆಟ್ಟಾಗಿ ಅವಳು ಪ್ರಜ್ಞಾ ಇಲ್ಲದ ಸ್ಥಿತಿಯಲ್ಲಿ ಮಲಗಿರ್ತಾಳೆ. ಮೀನಾ ದೇವರ ಹತ್ರ ಬಂದು ಪ್ರಾರ್ಥನೆ ಮಾಡ್ತಾಳೆ. ಅದರಲ್ಲಿ ಕೂಡ ಮುಖ್ಯವಾಗಿ ರಾಯರ ಹತ್ರ ಪ್ರಾರ್ಥನೆ ಮಾಡ್ತಾಳೆ. ಮೀನಾ ರಾಯರ ಹತ್ರ ಪ್ರಾರ್ಥನೆ ಮಾಡುವಾಗ ಸೂರ್ಯ ಕೂಡ ಅದನ್ನು ನೋಡ್ತಾ ಇರ್ತಾನೆ. ಸೂರ್ಯ ಹೇಳ್ತಾನೆ ಮೀನನ ಹತ್ರ, ನನಗೆ ತಾಯಿ ಪ್ರೀತಿನೇ ಸಿಗ್ತಾ ಇಲ್ಲ ಮೀನಾ ಅಂತ ಹೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ರಾಯರ ಹತ್ರ ಭಕ್ತಿಯಿಂದ ಕೇಳ್ಕೊಳ್ಳಿ, ಅವರು ಖಂಡಿತವಾಗಿ ನಿಮಗೆ ತಾಯಿ ಪ್ರೀತಿ ಸಿಗುವ ಹಾಗೆ ಮಾಡೇ ಮಾಡ್ತಾರೆ ಅಂತ. ಒಂದಲ್ಲ ಒಂದಿನ ಬಯಸಿದ ಪ್ರೀತಿ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಮೀನಾ ಸೂರ್ಯನಿಗೆ ಹೇಳ್ತಾಳೆ. ಅದಕ್ಕೆ ಶ್ರುತಿ ಕೂಡ ಹೇಳ್ತಾಳೆ, ಕೇಳ್ಕೊಳ್ಳಿ ಸೂರ್ಯರವರೇ, ದೇವರು ನಂಬಿದವರನ್ನ ಕೈ ಬಿಡಲ್ಲ. ಹಾಗೆ ಸೂರ್ಯ ಕೂಡ ದೇವರ ಹತ್ರ, ಅಂದರೆ ಮುಖ್ಯವಾಗಿ ರಾಯರ ಹತ್ರ ಪ್ರಾರ್ಥನೆ ಮಾಡ್ತಾನೆ, ಶಾಂತಿ ಬೇಗ ಹುಷಾರಾಗಲಿ, ಹಾಗೆ ನನಗೆ ತಾಯಿ ಪ್ರೀತಿ ಸಿಗಲಿ ಅಂತ ಹೇಳಿ. ಹಾಗೆ ಸೂರ್ಯ ರಾಯರ ಹತ್ರ ಪ್ರಾರ್ಥನೆ ಮಾಡುವಾಗ ಶಾಂತಿಗೆ ಸ್ವಲ್ಪ ಪ್ರಜ್ಞೆ ಬಂದಾಗೆ ಆಗ್ತದೆ. ಶಾಂತಿ ಕೈಕಾಲೆಲ್ಲ ಅಲ್ಲಾಡಿಸ್ತಾಳೆ. ಆಗ ರಂಗನಾಥ್ ಅವರು ಓಡೋಡಿ ಬರ್ತಾರೆ. ಸೂರ್ಯ ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಾನೆ. ಆಗ ರಂಗನಾಥ್ ಅವರು ಬಂದು ಹೇಳ್ತಾರೆ, ಸೂರ್ಯ ಶಾಂತಿಗೆ ಎಚ್ಚರವಾಗಿದೆ ಅಂತ ಹೇಳಿ. ಆಗ ಎಲ್ಲರಿಗೂ ಖುಷಿಯಾಗುತ್ತೆ, ಮೀನನಿಗೂ ಕೂಡ ಖುಷಿಯಾಗುತ್ತೆ. ರಾಯರ ಮಂತ್ರಾಕ್ಷತೆಯನ್ನು ತೆಗೆದುಕೊಳ್ತಾಳೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನಿಮ್ಮ ಒಂದು ಶಕ್ತಿಯೇ ಅತ್ತೆಯನ್ನು ಹುಷಾರು ಮಾಡಿರುವಂಥದ್ದು, ನಿಮ್ಮ ಪ್ರೇಯರಲ್ಲಿ ಅಂತ ಶಕ್ತಿ ಇದೆ ಅಂತ ಹೇಳಿ. ರಾಯರು ಪವಾಡ ಮಾಡಿಯೇ ಬಿಟ್ಟರು. ರಾಯರ ಒಂದೇ ಒಂದು ಮಂತ್ರ ಸಾಕು, ರಾಯರಿದ್ದಾರೆ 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 ಅನ್ನುವಂಥದ್ದು. ನಿಜ ಜೀವನದಲ್ಲಿಯೂ ಅಷ್ಟೇ, ನಂಬಿದಂತಹ ಭಕ್ತರನ್ನು ರಾಯರು ಯಾವತ್ತೂ ಕೈ ಬಿಡೋದಿಲ್ಲ. ಮತ್ತು ಶ್ರುತಿ ಹೇಳ್ತಾಳೆ, ಪ್ರಾರ್ಥನೆಗೆ ಇಷ್ಟೊಂದು ಶಕ್ತಿ ಇದೆ ಅಂತ ಹೇಳಿದರೆ ದೊಡ್ಡದು ಏನಾದರೂ ಬೇಡ್ಕೊಳ್ಳುತ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ ಮೀನಾ ಹೇಳ್ತಾಳೆ ಕೊಡುವವನು ಅವನು, ದೇವರಿಗೆ ಗೊತ್ತುಂಟು ಯಾರಿಗೆ ಏನು ಕೊಡಬೇಕು ಅನ್ನೋದನ್ನು ದೇವರು ಮೊದಲೇ ನಿರ್ಧಾರ ಮಾಡಿರ್ತಾನೆ ಅಂತ ಹೇಳಿ. ಮತ್ತೆ ಮೀನಾ ಹೇಳ್ತಾಳೆ, ಕೊಡ್ತಾನೆ ಅಂತ ಹೇಳಿ ಎಲ್ಲ ಕೇಳೋದು ತಪ್ಪು, ನಡೀರಿ ಅತ್ತೆಯನ್ನು ನೋಡೋಣ ಅಂತ ಹೇಳಿ. ಹಾಗೆ ರಾಯರ ಮಂತ್ರಾಕ್ಷತೆಯನ್ನು ಮೀನಾ ಶಾಂತಿಯ ತಲೆಗೆ ಹಾಕ್ತಾಳೆ. ಹಾಗೆ ರಂಗನಾಥ್ ಅವರು ಹೇಳ್ತಾರೆ, ಶಾಂತಿ ಕಣ್ಬಿಡಮ್ಮ ಅಂತ ಹೇಳಿ. ರವಿ ಕೂಡ ಹೇಳ್ತಾನೆ ಹೇಳ್ತಾನೆ ಅಮ್ಮ ಎಚ್ಚರ ಮಾಡ್ಕೊ ಅಂತ ಹೇಳಿ. ಹಾಗೆ ಶಾಂತಿ ಸ್ವಲ್ಪ ಕಣ್ಣು ಬಿಡ್ತಾಳೆ. ಎಲ್ರಿಗೂ ಕೂಡ ಖುಷಿಯಾಗುತ್ತೆ. ಅಂದರೆ ಶಾಂತಿ ಎಚ್ಚರವಾಗಿದ್ದನ್ನು ನೋಡಿ ನೋಡಿದಾಗ ರವಿ ಶ್ರುತಿಗೆ, ಹಾಗೆ ಸೂರ್ಯ, ಮೀನಾ, ರಂಗನಾಥ್ ಅವರಿಗೆ ಕೂಡ ಎಲ್ಲರಿಗೂ ಖುಷಿಯಾಗುತ್ತೆ. ಆದರೆ ಅಲ್ಲಿ ಮಾತ್ರ ಮನೋಜ್ ಮತ್ತು ರೋಹಿಣಿ ಇರುವುದಿಲ್ಲ. ಹಾಗೆ ಎಚ್ಚರವಾದಾಗ ಮೀನಾ ಕೇಳ್ತಾಳೆ, ಅತ್ತೆ ಹೇಗಿದ್ದೀರಾ? ಅದೇ ಮಾತನ್ನು ಶ್ರುತಿ ಕೂಡ ಕೇಳ್ತಾಳೆ, ಅತ್ತೆ ಹೇಗಿದ್ದೀರಾ ಅಂತ ಹೇಳಿ. ಅದಕ್ಕೆ ರವಿ ಕೂಡ ಕೇಳ್ತಾನೆ, ಅಮ್ಮ ಯಾಕಮ್ಮ ಮಾತಾಡ್ತಾ ಇಲ್ಲ ಅಂತ ಹೇಳಿ. ಮೀನಾ ಮತ್ತೆ ಹೇಳ್ತಾಳೆ, ಅತ್ತೆ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ, ನನ್ನಿಂದ ತಪ್ಪಾಗಿ ಹೋಗ್ಬಿಟ್ಟಿದೆ ಅಂತ ಹೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ತಪ್ಪಾ?
ಏನು ತಪ್ಪು, ಯಾವ ತಪ್ಪು ಅಂತ ಕೇಳ್ತಾಳೆ. ಆಗ ಎಲ್ಲರಿಗೂ ಒಮ್ಮೆ ಶಾಕ್ ಆಗುತ್ತೆ, ಶಾಂತಿಗೆ ಏನಾಯಿತು ಅಂತ ಹೇಳಿ. ಮತ್ತೆ ಮೀನಾ ಹೇಳ್ತಾಳೆ, ನನ್ನಿಂದ ತಾನೇ ಅಂದರೆ ಬಿಂದಿಗೆ ಬಿದ್ದದ್ದು ನಿಮ್ಮ ಮೇಲೆ ಅಂತೇಳಿ. ಆದರೆ ಅದನ್ನು ರಿವರ್ಸ್ ಮಾಡಿ ರಂಗನಾಥ್ ಅವರು ಹೇಳ್ತಾಳೆ, ಅವಳಿಂದ ತಾನೇ ನೀನು ಹುಷಾರಾಗಿದ್ದು ಅಂತ ಹೇಳಿ. ಮತ್ತೆ ರಂಗನಾಥ್ ಅವರು ಹೇಳ್ತಾರೆ, ನೀನು ಹುಷಾರಿಲ್ಲದೆ ಮಲಗಿಬಿಟ್ಟಿದ್ದೆ, ಆಗ ಮೀನಾ ಸೂರ್ಯ ಪೂಜೆ ವ್ರತ ಎಲ್ಲ ಮಾಡಿ ನಿನ್ನನ್ನು ಉಳಿಸ್ಬಿಟ್ರು ಅಂತೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಮೀನಾ ಸೂರ್ಯ. ಅದಕ್ಕೆ ರಂಗನಾಥ್ ಅವರು ಮತ್ತೆ ಹೇಳ್ತಾರೆ, ಹೌದು ಕಣೆ ಅಂತ ಹೇಳಿ, ನಿನ್ನ ಮಗ ಸೊಸೆ ಅಂತ ಹೇಳ್ತಾರೆ ರಂಗನಾಥ್ ಅವರು. ಯಾವತ್ತು ಶಾಂತಿ ಮೀನನಿಗೆ ಬೈತಾ ಇರುವವಳು ಶಾಂತಿ ಇವತ್ತು ಮೀನಾ ಅಂತ ಹೇಳಿ ಪ್ರೀತಿಯಿಂದ ಕರೀತಾರೆ. ಹಾಗೆ ಇಲ್ಲಿ ಕೂತ್ಕೋ ಅಂತ ಕೂಡ ಹೇಳ್ತಾರೆ. ಆಗ ಮೀನನಿಗೆ ಕೂಡ ಶಾಕ್ ಆಗುತ್ತೆ, ಅಲ್ಲಿರುವವರಿಗೆಲ್ಲರಿಗೂ ಕೂಡ ಒಮ್ಮೆ ಶಾಕ್ ಆಗುತ್ತೆ, ಶಾಂತಿಗೆ ಏನಾಯಿತು ಅಂತ ಹೇಳಿ ದಿಢೀರಾಗಿ. ಮತ್ತೆ ಶಾಂತಿ ಕೇಳ್ತಾಳೆ ಮೀನಾ ಹತ್ರ, ಮೀನಾ ನನಗೋಸ್ಕರ ನೀನು ಪೂಜೆ ವ್ರತ ಎಲ್ಲ ಮಾಡಿದ್ಯಾ ಅಂತ ಹೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಹಾಗೆಲ್ಲ ಏನಿಲ್ಲ ಬಿಡಿ ಅತ್ತೆ ಅಂತ ಹೇಳಿ. ಅದಕ್ಕೆ ರವಿ ಹೇಳ್ತಾನೆ, ಅವ್ರ ದೊಡ್ಡ ಗುಣ ಅಮ್ಮ, ಮಾಡಿದ್ದನ್ನು ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತೇಳಿ. ಮತ್ತೆ ಶಾಂತಿ ಹೇಳ್ತಾಳೆ, ನನಗೆ ಯಾಕೋ ಎಲ್ಲ ಮಂಪರು ಮಂಪರವಾಗಿದೆ ಅಂತೇಳಿ. ಮತ್ತೆ ಶಾಂತಿ ಕೇಳ್ತಾಳೆ ರವಿ ಹತ್ರ, ನೀನು ರವಿ ಅಲ್ವಾ ಅಂತೇಳಿ. ಅದಕ್ಕೆ ಶ ರವಿ ಹೇಳ್ತಾನೆ, ಹೌದಮ್ಮ ನಾನು ರವಿ, ಅವಳು ನನ್ನ ಹೆಂಡತಿ ಶ್ರುತಿ ಅಂತ ಹೇಳಿ. ಮತ್ತೆ ಶಾಂತಿ ಹೇಳ್ತಾಳೆ, ನನಗೆ ಯಾಕೋ ಯಾವುದು ಸರಿಯಾಗಿ ನೆನಪೇ ಆಗ್ತಾ ಇಲ್ಲ ಅಂತ ಹೇಳಿ. ಶಾಂತಿ ಮತ್ತೆ ಮೀನನ ಹತ್ರ ಹೇಳ್ತಾಳೆ, ಮೀನಾ ನೀನು ಯಾಕೋ ತುಂಬ ಒಳ್ಳೆಯವಳಂತ ಅನ್ನಿಸ್ತಾ ಇದೆ, ನನಗೋಸ್ಕರ ತುಂಬ ಕಷ್ಟಪಡ್ತಾ ಇದ್ದೀಯಲ್ಲ. ಮತ್ತೆ ಮೀನಾ ಹೇಳ್ತಾಳೆ, ಅತ್ತೆ ನಾನು ನಿಮಗೋಸ್ಕರ ಏನು ಬೇಕಾದರೂ ಮಾಡ್ತೇನೆ, ನೀವು ಪೂರ್ತಿಯಾಗಿ ಗುಣ ಆಗುವ ತನಕ ನಾನು ದೇವರ ಹತ್ರ ಬೇಡ್ತಾನೆ ಇರ್ತೇನೆ ಅಂತ ಹೇಳಿ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಅತ್ತೆಯನ್ನೇ ಅಮ್ಮ ಅಮ್ಮ ಅಂತ ಅಂದ್ಕೊಂಡಿರುವ ಸೊಸೆ, ಹಾಗೆ ಅಮ್ಮನೇ ದೇವರು ಅಂತ ಪೂಜಿಸ್ತಿರುವ ಮಗ, ನೀನು ತುಂಬ ಪುಣ್ಯ ಮಾಡಿದ್ಯಾ ಶಾಂತಿ ಅಂತ ಹೇಳಿ ಹೇಳ್ತಾರೆ. ಮತ್ತೆ ಶಾಂತಿ ಕೇಳ್ತಾಳೆ, ನನ್ನನ್ನು ದೇವತೆಯಾಗಿ ನೋಡ್ಕೊಳ್ಳೋದು? ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಹೌದು ಸೂರ್ಯನೇ ನಿನ್ನನ್ನು ದೇವರಾಗಿ ನೋಡ್ಕೊಳ್ತಾ ಇದ್ದಾನೆ ಅಂತ ಹೇಳಿ. ಹಾಗೆ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಮತ್ತೆ ಶಾಂತಿ ಕೂಡ ಅಲ್ಲಿಂದ ಎದ್ದು ಬರ್ತಾಳೆ. ಮೀನಾ ಶ್ರುತಿ ಅತ್ತೆ ಅತ್ತೆ ಅಂತ ಕರಿತಾ ಇರ್ತಾರೆ. ಹಾಗೆ ರಂಗನಾಥ್ ಅವರು ಶಾಂತಿ ಅಂತ ಹೇಳ್ತಾರೆ. ಆದರೂ ಕೂಡ ಶಾಂತಿ ಅಲ್ಲಿಂದ ಎದ್ದು ಹೊರಗಡೆ ಬರ್ತಾಳೆ. ಹಾಗೆ ಸೂರ್ಯ ಅಲ್ಲಿಂದ ಬಂದು ಡೈನಿಂಗ್ ಟೇಬಲ್ ಹತ್ರ ನಿಂತ್ಕೊಂಡಿರ್ತಾನೆ. ಅಲ್ಲಿಗೆ ಶಾಂತಿ ಕೂಡ ಬರ್ತಾಳೆ. ಮತ್ತೆ ಶಾಂತಿ ರಂಗನಾಥ್ ಅವರ ಹತ್ರ ಹೇಳ್ತಾಳೆ, ನನ್ನ ಮಗ ಅಂತೇಳಿ. ಅಂದರೆ ಈ ಅಪರೂಪದ ಕ್ಷಣವನ್ನು ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲೋದಿಲ್ಲ. ಯಾಕೆಂದರೆ ತಾಯಿ ಮಗ ಇಬ್ಬರು ಕೂಡ ದೂರ ದೂರನೇ ಇದ್ದರು. ಶಾಂತಿಗೆ ಸೂರ್ಯನನ್ನು ಕಂಡ್ರೇ ಆಗ್ತಾ ಇರಲಿಲ್ಲ. ಆದರೆ ಇವತ್ತು ಆ ದಿನ ಅಂದರೆ ತಾಯಿ ಮಗ ಒಂದಾಗುವ ಕ್ಷಣ ಬಂದಿದೆ ಅಂತಲೇ ಹೇಳ್ಬೋದು. ಮತ್ತೆ ಶಾಂತಿ ಸೂರ್ಯನನ್ನು ಪ್ರೀತಿಯಿಂದ ಕರೀತಾಳೆ ಸೂರ್ಯ ಅಂತೇಳಿ. ಅದಕ್ಕೆ ಸೂರ್ಯ ಸೂರ್ಯ ಹೇಳ್ತಾನೆ ಸಕ್ಕರೆ ಅಂತ ಹೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಏನು ಅದು ನೀನು ಸಕ್ಕರೆ ಕೊಕ್ಕರೆ ಅಂತ ಹೇಳ್ಕೊಂಡು ಬಾಯಿ ತುಂಬ ಅಮ್ಮ ಅಂತ ಕರೆಯೋ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಶಾಂತಿಯ ಪ್ರೀತಿಯನ್ನು ಕಂಡು ಸೂರ್ಯ ಕೂಡ ಮನಸೋಲ್ತಾನೆ. ಶಾಂತಿ ಸೂರ್ಯನನ್ನು ಇಟ್ಕೊಂಡು ತಬ್ಬಿ ಹಿಡಿತಾಳೆ. ಮತ್ತೆ ಸೂರ್ಯನ ಹತ್ರ ಶಾಂತಿ ಕೇಳ್ತಾಳೆ, ಯಾಕೋ ಅಳ್ತಾ ಇದೆಯಾ, ಏನಾಯ್ತಪ್ಪ ಸೂರ್ಯ ಅಂತ ಹೇಳಿ. ಅದಕ್ಕೆ ಸೂರ್ಯ ತೊದಲಿಸುತ್ತಾ ಪಾಪ ಪ ಅಮ್ಮ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅಮ್ಮ ಕಣೋ ಅಮ್ಮ ಅಂತ ಹೇಳಿ. ಅಮ್ಮ ಅಂತ ಹೇಳಿ ಸೂರ್ಯ ಶಾಂತಿಯ ತೊಡೆ ಮೇಲೆ ಮಲಗ್ತಾನೆ. ಹಾಗೆ ಸೂರ್ಯನಿಗೆ ತುಂಬ ಖುಷಿಯಾಗುತ್ತೆ. ಹಾಗೆ ಖುಷಿಯಾದಂಥ ಸಂದರ್ಭದಲ್ಲಿ ಸೂರ್ಯ ತಾಯಿಯ ಕಾಲನ್ನು ಮುಟ್ತಾನೆ. ಮತ್ತೆ ಶಾಂತಿ ಕೇಳ್ತಾಳೆ ಸೂರ್ಯನ ಹತ್ರ, ಯಾಕೆ ಅಳ್ತಿದ್ಯಾ ಕಂದ, ನನಗೆ ಹುಷಾರಿಲ್ಲ ಅಂತಾನಾ? ಇಲ್ಲಿ ನೋಡು, ನಾನು ಚೆನ್ನಾಗಿದ್ದೇನೆ, ನನಗೆ ಏನೂ ಆಗಿಲ್ಲ, ನೀನು ಅಳಬೇಡ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಮತ್ತೆ ಶಾಂತಿಯನ್ನು ರವಿ ಕರೀತಾನೆ ಅಮ್ಮ ಅಂತ ಹೇಳಿ. ಮತ್ತೆ ಶಾಂತಿ ರವಿ ಹತ್ರ ಹೋಗಿ ರವಿಯನ್ನು ಕೂಡ ತಬ್ಬಿ ಹಿಡಿತಾಳೆ. ಮತ್ತೆ ರವಿ ಕೇಳ್ತಾನೆ, ಅಮ್ಮ ಇದು ನಿಜವಾಗ್ಲೂ ನೀನೇನಾ ಅಂತ ಅನಿಸ್ತಾ ಇದೆ, ತುಂಬ ತುಂಬ ಖುಷಿ ಆಗ್ತಿದೆ ಅಮ್ಮ ಅಂತ ಹೇಳಿ. ಹಾಗೆ ಶ್ರುತಿ ಹೇಳ್ತಾಳೆ ಮೀನನ ಹತ್ರ, ಮೀನಾ ಮರಿ ನಿಮ್ಮ ಪೂಜೆ ಫಲ ಕೊಡ್ತು ಅಂತ ಹೇಳಿ ಶ್ರುತಿ ಮೀನನನ್ನು ಕೂಡ ತಬ್ಬಿ ಹಿಡಿತಾಳೆ. ಮತ್ತೆ ಶಾಂತಿ ಕೇಳ್ತಾಳೆ ಕೇಳ್ತಾಳೆ ಎಲ್ಲರೂ ಅಳ್ತಿದ್ರೆ ಅಳ್ ಅಳ್ತಿದ್ದೀರಲ್ಲ, ಎಲ್ರಿಗೂ ನೀರು ಜ್ಯೂಸ್ ತಂದು ಕೊಡ್ಲಾ ಅಂತ ಹೇಳಿ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಶಾಂತಿ ನೀನು ಜ್ಯೂಸ್ ಮಾಡ್ತೀಯಾ ಅಂತ ಹೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಹ್ಞೂ ಯಾಕೆ ಮಾಡಬಾರ್ದಾ ಅಂತ ಹೇಳಿ. ಅದಕ್ಕೆ ಮತ್ತೆ ಮೀನಾ ಹೇಳ್ತಾಳೆ, ಅತ್ತೆ ನೀವು ಸುಧಾರಿಸ್ಕೊಳ್ಳಿ, ಎಲ್ರಿಗೂ ನಾನೇ ತರ್ತೇನೆ ಅಂತ ಹೇಳಿ. ಮತ್ತೆ ಶಾಂತಿ ಹೇಳ್ತಾಳೆ, ಅಯ್ಯೋ ಇಷ್ಟೊತ್ತು ಕೂಡ ನಾನು ಸುಧಾರಿಸ್ತಾನೆ ಇದ್ದೆ ಇದ್ದೆ ಅಲ್ಲ, ನನಗೋಸ್ಕರ ಕಷ್ಟಪಟ್ಟಿದ್ದು ನೀನು ಹಾಗೆ ನನ್ನ ಮಗ ಸೂರ್ಯ. ಮತ್ತೆ ಶಾಂತಿ ಶ್ರುತಿಯನ್ನು ಕರೀತಾಳೆ, ಶ್ರುತಿ ನಡಿಯಮ್ಮ ಲಿಂಬೆಹಣ್ಣು ಎಲ್ಲಿದೆ ಅಂತ ಹೇಳಿ ತೋರಿಸು, ಎಲ್ರಿಗೂ ಜ್ಯೂಸ್ ಮಾಡಿ ತರ್ತೇನೆ. ನಿಮ್ಮ ಮಾವನಿಗೆ ಸಕ್ಕರೆ ಸ್ವಲ್ಪ ಕಮ್ಮಿ ಹಾಕಬೇಕು, ಮಿಕ್ಕಿದವರಿಗೆಲ್ಲ ಓಕೆ, ಏಲಕ್ಕಿ ಕುಟ್ಟಿ ಚೆನ್ನಾಗಿ ಜ್ಯೂಸ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಶ್ರುತಿ ಹತ್ರ ಹೇಳ್ತಾಳೆ ಶಾಂತಿ. ಸರಿ ಅತ್ತೆ ಅಂತ ಹೇಳಿ ಶ್ರುತಿ ಕೂಡ ಹೋಗ್ತಾಳೆ. ಅಷ್ಟೊತ್ತಿಗೆ ಆಗಲೇ ರೋಹಿಣಿ ಅಲ್ಲಿಗೆ ಬರ್ತಾಳೆ. ಮತ್ತೆ ಸೂರ್ಯ ರಂಗನಾಥ್ ಅವರ ಹತ್ರ ಹೇಳ್ತಾನೆ, ಈ ಅನಾಹುತ ತುಂಬ ಸಿಹಿ ಆಗಿದೆ ಅಪ್ಪ ಅಂತೇಳಿ. ಆಗ ರಂಗನಾಥ್ ಅವರಿಗೆ ಒಮ್ಮೆ ಶಾಕ್ ಆಗುತ್ತೆ. ಮತ್ತೆ ಸೂರ್ಯ ಮೀನಾ ಹತ್ರ ಹೇಳ್ತಾನೆ, ನೋಡ್ತೀಯ ಮೀನಾ, ಸಕ್ಕರೆನ ನನ್ನ ಮಗ ಅಂತ ಕರೆದ್ರು ಅಂತ ಹೇಳಿ. ಅದಕ್ಕೆ ಮೀನಾ ರೀ, ಇನ್ಮೇಲೆ ಅವರನ್ನು ಸಕ್ಕರೆ ಅಂತ ಕರಿಬೇಡಿ, ಅಮ್ಮ ಅಂತ ಕರೀರಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ರಾಯರಿಗೆ ನಿಮ್ಮ ಬೇಡಿಕೆ ಕೇಳಿದೇರಿ, ಅದಕ್ಕೆ ನಿಮಗೆ ರಾಯರು ವರ ಕೊಟ್ಟಿದ್ದಾರೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಮತ್ತೆ ರವಿ ಹೇಳ್ತಾನೆ, ಹೌದು ಸೂರ್ಯ, ಅಮ್ಮನ್ನ ದೇವರೇ ಬದಲಾಯಿಸಿರೋದು, ನಿನಗೋಸ್ಕರನೇ ದೇವರು ಅಮ್ಮನನ್ನು ಬದಲಾಯಿಸಿದ್ರು. ರಂಗನಾಥ್ ಅವರು ಹೇಳ್ತಾರೆ, ಇಷ್ಟು ವರ್ಷ ಯಾವ ಪ್ರೀತಿಗೆ ನೀನು ಹಂಬಲಿಸ್ತಾ ಇದೆಯೋ, ಇನ್ಮೇಲೆ ನಿನ್ನ ಜೊತೆಗೆ ಸದಾ ಇರುತ್ತೆ ಕಂದ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇದು ನಿಜನಾ ಸುಳ್ಳೋ ಗೊತ್ತೇ ಆಗ್ತಾಯಿಲ್ಲ ಅಪ್ಪ ಅಂತ ಹೇಳಿ. ಮತ್ತೆ ಮೀನನ ಹತ್ರ ಸೂರ್ಯ ಹೇಳ್ತಾನೆ, ಲೇ ಮೀನಾ ಸ್ವಲ್ಪ ನನ್ನ ಕೈಗಿಲ್ಲೆ ಅಂತ ಹೇಳಿ. ಅದಕ್ಕೆ ಮೀನಾ ಕೇಳ್ತಾಳೆ, ಯಾಕ್ರಿ ಅಂತ ಹೇಳಿ. ಗಿಲ್ಲೆ ಸ್ವಲ್ಪ ಅಂತ ಹೇಳಿ ಹೇಳ್ತಾನೆ. ಮತ್ತೆ ಮೀನಾ ಹೇಳ್ತಾಳೆ, ಇದೆಲ್ಲ ನಿಜನೇ ರೀ ಅಂತ ಹೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಒಮ್ಮೆ ಕೈ ಗಿಲ್ಲೆ ಅಂತ ಹೇಳಿ. ಹಾಗೆ ಮೀನಾ ಕೈ ಗಿಲ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಈಗೇನಾ ಗಿಲ್ಲೋದು ಅಂತೇಳಿ ಖುಷಿಯಿಂದ ನಗಾಡ್ತಾನೆ. ಅಪ್ಪ ಅಮ್ಮ ಸಿಕ್ಬಿಟ್ರಮ್ಮ, ಅಪ್ಪ ಅಮ್ಮ ಸಿಕ್ಬಿಟ್ರು ಅಂತ ಹೇಳಿ ಸೂರ್ಯ ಹೇಳ್ತಾನೆ ರಂಗನಾಥ್ ಅವ್ರ ಹತ್ರ. ರಂಗನಾಥ್ ಅವರಿಗೂ ಕೂಡ ತುಂಬ ಖುಷಿಯಾಗುತ್ತೆ.
ಇನ್ನೊಂದು ಕಡೆ ಮನೋಜ್ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಸುಮ್ಮ ಸುಮ್ಮನೆ ನಾನು ಡೀಲ್ಗಳನ್ನು ಒಪ್ಪೋದಿಲ್ಲ ಅಂತೇಳಿ ಯಾರ ಹತ್ರನೂ ಹೇಳ್ತಾನೆ ಮನೋಜ್. ಹಾಗೆ ಫೋನಲ್ಲಿ ಮನೋಜ್ ಹೇಳ್ತಾನೆ, ದೀಪ್ದಾಸ್ ಗುಪ್ತಾ ಕಳಿಸ್ತಿರೋ ಆರ್ಡ್ರ್ ನಮಗೆ ಸಾಲ್ತಾ ಇಲ್ಲ ರೀ, ನಿಮ್ಮ ಆರ್ಡ್ರುಗಳನ್ನು ನಾವು ಒಪ್ಕೊಳ್ಳೋಕೆ ಆಗೋದಿಲ್ಲ. ಅಷ್ಟೊತ್ತಿಗೆ ಅಲ್ಲಿಗೆ ರೋಹಿಣಿ ಬರ್ತಾಳೆ, ಮನೋಜ್ ಅಂತ ಕರೀತಾಳೆ. ರೋಹಿಣಿ ಆ ಥರ ಕರೆಯುವಾಗ ಮನೋಜ್ ಬೈ ಬೈತಾನೆ, ಫೋನಲ್ಲಿ ಮಾತಾಡೋದು ಕಣ್ಣು ಕಾಣಿಸ್ತಾ ಇಲ್ವಾ, ಬಿಸ್ನೆಸ್ ಮ್ಯಾನ್ಗಳಿಗೆ ಮರ್ಯಾದೆ ಕೊಡೋದನ್ನು ಕಲಿತ್ಕೋ ಅಂತ ಹೇಳಿ. ಆಗ ರೋಹಿಣಿ ಕರ್ಮ ಅಂತ ಹೇಳಿ ತಲೆಗೆ ಹೊಡಿತಾಳೆ. ಮತ್ತೆ ರೋಹಿಣಿ ಮನೋಜ್ ಅಂತ ಕರೀತಾಳೆ. ಅಷ್ಟು ಆಗ ರೋ ಮನೋಜ್ ಫೋನ್ ಕಾಲಲ್ಲಿ ಇರ್ತಾನೆ. ಆಗ ಮನೋಜ್ಗೆ ಮತ್ತೆ ಕೋಪ ಬರುತ್ತೆ, ಏನು ಆವಾಗಿನಿಂದ ಸಹ ಮನೋಜ್ ಮನೋಜ್ ಅಂತ ಕರೀತಾ ಇರೋದು, ಫೋನಲ್ಲಿರೋದು ನಿಮಗೆ ಕಣ್ಣು ಕಾಣಿಸ್ತಾ ಇಲ್ವಾ ಅಂತ ಹೇಳಿ. ಅದಕ್ಕೆ ರೋಹಿಣಿ ಕೂಡ ಬೈತಾಳೆ, ನಿಮ್ಮ ತಲೆ ಬಂದು ಎದ್ದು ಬಂದು ನೋಡಿ ಬನ್ನಿ ಅಂತ ಹೇಳಿ, ಏನದು ಅಂತ ಹೇಳಿ ಕೇಳ್ತಾನೆ ಮನೋಜ್. ಹಾಗೆ ಮನೋಜ್ ಮತ್ತು ರೋಹಿಣಿ ಇಬ್ಬರು ಹೊರಗಡೆ ಬರ್ತಾರೆ. ಮತ್ತೆ ರೋಹಿಣಿ ಹೇಳ್ತಾಳೆ, ಅತ್ತೆಗೆ ಪ್ರಜ್ಞೆ ಬಂದಿದೆ ಅಂತ ಹೇಳಿ. ಆಗ ಮನೋಜ್ ಹೇಳ್ತಾಳೆ, ಬರಲಿ ಬಿಡು, ಆ ಏನು ಹಂಗೆ ಎದ್ಬಿಡ್ತಾರೆ ಅಂದ್ಕೊಂಡಿದ್ಯಾ ಅಂತ ಹೇಳಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅಲ್ಲ ರೀ ಅಂತ ಹೇಳಿ. ಅದಕ್ಕೆ ಮತ್ತೆ ಮನೋಜ್ ಹೇಳ್ತಾನೆ, ಬೈತು ತಾನೆ ಮೀನಾನ. ಮತ್ತೆ ರೋಹಿಣಿ ಹೇಳ್ತಾಳೆ, ಬಂದು ನೋಡಿ ಅಲ್ಲಿ ಆಗ್ತಾ ಇರೋ ಅನಾಹುತನ ಅಂತೇಳಿ. ಅದಕ್ಕೆ ಮನೋಜ್ ಹೇಳ್ತಾನೆ, ಅಲ್ಲಿ ಏನಾಗ್ತಾ ಇದೆ? ಅದಕ್ಕೆ ರೋಹಿಣಿ ಹೇಳ್ತಾಳೆ, ನಾನೇನು ನ್ಯೂಸ್ ರೀಡ್ರಾ, ಏನಾಗ್ತದೆ ಏನಾಗ್ತಾ ಇಲ್ಲ ನೋಡೋಕೆ, ಬಂದು ನೋಡಿ ಆ ಮೀನಾನ ಒಂದು ಮಾತು ಅಂತಿಲ್ಲ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ಅದಕ್ಕೆ ಮನೋಜ್ ಹೇಳ್ತಾನೆ, ಅವರು ಅಂದಿಲ್ಲ ಅಂದರೆ ಏನಂತೆ, ನಾನಿದ್ದೇನಲ್ಲ ಅನ್ನೋಕೆ, ಇವತ್ತವಳ ಗ್ರಾಚಾರ ಬಿಡಿಸ್ಬಿಡ್ತೇನೆ. ಹಾಗೆ ಮನೋಜ್ ರೂಮಿಂದ ಹೊರಬಂದು ಏ ಮೀನಾ ಮೀನಾ ಅಂತ ಕರೀತಾನೆ. ಮತ್ತೆ ರಂಗನಾಥ್ ಅವರು ಹೇಳ್ತಾರೆ ಸೂರ್ಯನ ಹತ್ರ, ಸೂರ್ಯ ನಿನ್ನಮ್ಮ ಚೇಂಜ್ ಆಗಿದ್ದಾಳೆ ಇಲ್ವಾ ಅಂತ ಈಗ ಗೊತ್ತಾಗುತ್ತೆ, ನೋಡು ನೋಡು ಅಂತ ಹೇಳಿ ಹೇಳ್ತಾರೆ. ಅಷ್ಟೊತ್ತಿಗೆ ಶಾಂತಿಯನ್ನು ಕರೀತಾರೆ. ಶಾಂತಿ ಆಯ್ತೇನೆ ಜ್ಯೂಸ್ ಅಂತ ಹೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಎರಡು ನಿಮಿಷ ರೀ, ನಿಮಗೆ ಸಪ್ರೇಟ್ ಮಾಡಬೇಕಲ್ವಾ, ತರ್ತೇನೆ ಇರಿ ಅಂತ ಹೇಳಿ ಹೇಳ್ತಾಳೆ. ಮತ್ತೆ ಮನೋಜ್ ಅಲ್ಲಿ ಡೈನಿಂಗ್ ಟೇಬಲ್ ಹತ್ರ ಬಂದರು ಅಮ್ಮ ಅಮ್ಮ ಅಂತ ಕರೀತಾನೆ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಬರ್ತಾರೆ ಬರ್ತಾಳೆ ಇರೋ ಅಂತ ಹೇಳಿ. ಮತ್ತೆ ಮನೋಜ್ ಹೇಳ್ತಾನೆ, ಬರ್ಬೇಕು ಬರಬೇಕು ಅಮ್ಮ, ಈ ಮನೋ ಈ ಮನೋಜನ್ನೇ ಕರಿಬೇಕು. ಮತ್ತೆ ಶಾಂತಿ ಶ್ರುತಿ ಹತ್ರ ಕೇಳ್ತಾಳೆ, ಅದು ಯಾರು ರವೀನಾ ಅಂತೇಳಿ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಅಲ್ಲ ಅತ್ತೆ, ಅದು ನಿಮ್ಮ ಇನ್ನೊಬ್ಬ ಮಗ, ಮೊದಲನೇ ಮಗ ಮನೋಜ್. ಅದಕ್ಕೆ ಶಾಂತಿ ಹೇಳ್ತಾಳೆ, ಇನ್ನೊಬ್ಬ ಮಗನ, ಹಾಂ ಆದರೆ ಸರಿ ಇಲ್ಲ ಅಂತೇಳಿ ಶ್ರುತಿ ಹೇಳ್ತಾಳೆ. ಮತ್ತೆ ಶಾಂತಿ ಕೇಳ್ತಾಳೆ, ಸರಿ ಇಲ್ವಾ ಅವನು ಅಂತೇಳಿ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಇಲ್ಲ ದೊಡ್ಡ ವಿಲನ್ ಆಡಿದಾಗೆ ಆಡ್ತಾರೆ ಅವರು, ಅವರ ಹೆಂಡತಿ ಚೆನ್ನಾಗಿದ್ರೆ ಸಾಕು ಅಂತ ಅಂತ ಇರ್ತಾರೆ ಗೊತ್ತಾ ಅಂತೇಳಿ. ಅದಕ್ಕೆ ಶಾಂತಿ, ಅಯ್ಯೋ ದೇವ್ರೇ ದೇವ್ರೇ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಇನ್ನೊಂದು ಕಡೆ ಮನೋಜ್ ಮೀನನ ಹತ್ರ, ಅಮ್ಮ ಇನ್ನು ನಿನಗೆ ಒಗ್ದಿಲ್ವಾ, ಅಥವಾ ನಾನು ಬಂದು ನೋಡಿದ ನಂತರನೇ ನಿನಗೆ ಒಗಿಬೇಕು ಅಂತ ಕಾಯ್ತಾ ಇದ್ದಾರಾ? ಅದಕ್ಕೆ ಸೂರ್ಯ ಹೇಳ್ತಾನೆ, ಒಗೆಯುವಂಥ ತಪ್ಪು ಇವಳೇನು ಮಾಡಿದಾಳೆ ತೇಕಡಿಕೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇದಕ್ಕೆಲ್ಲ ಕಾರಣ ಮೀನಾರವರಲ್ವಾ ಸೂರ್ಯರವರು, ಇನ್ನು ಏನು ತಪ್ಪು ಮಾಡಿದ್ದಾರೆ ಅಂತ ಕೇಳ್ತಾ ಇದ್ದೀರಾ? ಅದಕ್ಕೆ ಮೀನಾ ಹೇಳ್ತಾಳೆ, ಖಂಡಿತವಾಗಿಯೂ ನಾನು ಬೇಕು ಅಂತ ತಪ್ಪು ಮಾಡಿದ್ದಲ್ಲ ರೋಹಿಣಿಯವರೇ, ಬಿಂದಿಗೆ ಅಕಸ್ಮಾತ್ತಾಗಿ ಬಿದ್ದಿದ್ದಷ್ಟೇ. ಮತ್ತೆ ಮನೋಜ್ ಹೇಳ್ತಾನೆ, ಅಕಸ್ಮಾತ್ತಾಗಿ ಅಂದರೆ ಅದಕ್ಕೆ ಕೈ ಇದೆಯಾ ಕಾಲಿದೆಯಾ ಮೀನಮ್ಮ?
ಎಲ್ಲದಕ್ಕೂ ಅಂತಿರ್ತಾರೆ ಅಂತ ನಿನಗೆ ಮುಯ್ಯಿ ಮುಯ್ಯಿ ಅಂತ ಹೇಳಿ ಮನೋಜ್ ಹೇಳ್ತಾನೆ ಮೀನನಿಗೆ. ಅದಕ್ಕೆ ಅವರ ತಲೆಗೆ ಹಾಕ್ಬಿಟ್ಟು ಒಂದು ದಿನದಲ್ಲಿ ಮಲಗ್ ಮಲಗಿಸ್ಬಿಡೋಣ ಅಂತ ನೋಡಿದ್ಯಾ ಅಂತೇಳಿ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ ಮನೋಜ್ಗೆ, ಏ ಅವಿವೇಕಿ ಅಪ್ರಯೋಜಕ ಮನೋಜ, ಮನುಷ್ಯನಿಗೆ ಸ್ವಲ್ಪನಾದರೂ ಸ್ವಲ್ಪ ಜ್ಞಾನ ಅಂತನೂ ಇರ್ಬೇಕು ಕಣೋ, ಇಲ್ವಾ ಹೇಳಿದ್ದನ್ನು ಕೇಳಿ ಸುಮ್ಮನೆ ಇರಬೇಕು, ಊಹೆ ಮಾಡಿಕೊಂಡು ಹುಲ್ಲು ಥರ ಮಾತಾಡ್ತಾ ಇದೆಯಲ್ಲ ಸೈತಾನ್ ಅಂತ ಹೇಳಿ ಮನೋಜ್ಗೆ ರಂಗನಾಥ್ ಅವರು ಬೈತಾರೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಮಾವ ದಯವಿಟ್ಟು ಈ ಥರ ಮಾತಾಡಬೇಡಿ, ಹುಟ್ಟಿದಾಗಿಂದ ಅಮ್ಮನೇ ಜೀವ ಅಂತ ಬೆಳ್ಕೊಂಡವರು ಇವರು, ಹೆತ್ತ ತಾಯಿಗೆ ನೋವಾದಾಗ ನೊಂದ್ಕೊಳ್ಳೋದು ಸಹಜ ಅಲ್ವಾ ಅಂತೇಳಿ ರೋಹಿಣಿ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅವರು, ಅಮ್ಮ ಪುಣ್ಯಾತ್ಗಿತಿ, ತಾಯಿ ಅನಾರೋಗ್ಯ ಇದ್ದಾಗ ಅವಳ ಜೊತೆ ಇದ್ಕೊಂಡು ನೋಡ್ಕೊಳ್ಬೇಕಾಗಿತ್ತು, ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಚಕ್ಲಿ ಕೋಡ್ಬಳೆ ಅಂತ ಮೇಯ್ತಾ ಇದ್ದ ದರಿದ್ರದವನು. ಅದಕ್ಕೆ ಮನೋಜ್ ಹೇಳ್ತಾನೆ, ಮತ್ತೆ ಫೇ ಐದು ಡಿಗ್ರಿ ಮನೋಜ ನಾನು ಫೇಮಸ್ ಬಿಸ್ನೆಸ್ ಮ್ಯಾನ್, ಕಾವಲುಗಾರ ಅಲ್ಲ, ಈ ಮನೆಯಲ್ಲಿ ಮೀನಾ ಸೂರ್ಯ ಇದ್ದಾರೆ. ಅದಕ್ಕೆ ಮೀನಾ ಹೇಳ್ತಾಳೆ, ಮನೋಜ್ ಅವರೇ ಸ್ವಲ್ಪ ಜಾಸ್ತಿ ಆಗ್ತಿದೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಅಮ್ಮನಿಗೆ ಪ್ರಜ್ಞೆ ಹೋದಾಗಲೇ ನಿನ್ನ ಕೆನ್ನೆಗೆ ಎರಡು ಬಾರಿಸ್ಬೇಕಾಗಿತ್ತು, ಹೋಗ್ಲಿ ಪಾಪ ಅಂತ ತಡ್ಕೊಂಡಿದ್ದೇನೆ ಅಂತ ಹೇಳಿ ಹೇಳ್ತಾನೆ ಮನೋಜ. ಅದಕ್ಕೆ ಸೂರ್ಯ ಬಾರ್ಸೋ ಬಾರ್ಸೋ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಸೂರ್ಯ ಸ್ವಲ್ಪ ನಿಂತ್ಕೋ, ಒಂದು ಒಳ್ಳೇದಾಗಿದೆ, ಅದನ್ನು ನಿನ್ನ ಕೈಯಾರೆ ಹಾಳು ಹಾಳು ಮಾಡ್ಕೊಳ್ಬೇಡಪ್ಪ, ಸ್ವಲ್ಪ ಸುಮ್ಮನಿರು ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಏನಪ್ಪ ಇವನು ನನ್ನ ಹೆಂಡತಿಯ ಕಪಾಳಕ್ಕೆ ಹೊಡಿತಾನೆ ಅಂತ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಅಷ್ಟೊಂದು ಧೈರ್ಯ ಎಲ್ಲೋ ಎಲ್ಲೋ ಇದೆ ಆ ಮುಂಡೆದಕ್ಕೆ, ಸ್ವಲ್ಪ ಸುಮ್ಮನೆ ಕೂತ್ಕೋ ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ಕೊಬ್ಬು ಅಷ್ಟೆ ಅಂತ ಹೇಳ್ತಾರೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಕೊಬ್ಬಲ್ಲಪ್ಪೋ ಕೋಪ ಕೋಪ, ನಮ್ಮ ಅಮ್ಮನಿಗೆ ಇವಳು ಹೊಡಿಬೋದು, ಓಹೋ ಎಲ್ಲದಕ್ಕೂ ದೊಡ್ಡ ಸೂರಪ್ಪ ಥರ ಬಂದುಬಿಡ್ತಾನೆ ಈ ಸೂರ್ಯ. ಇವತ್ತೇನಾಗುತ್ತೋ ಹಾಗೇ ಬಿಡಲಿ, ಈ ಮೀನನ ಗ್ರಾಚಾರ ಬಿಡಿಸ್ಬಿಡ್ತೇನೆ ಅಂತ ಹೇಳಿ ಮೀನನಿಗೆ ಮನೋಜ ಹೊಡಿಲಿಕ್ಕೆ ಹೋಗ್ತಾನೆ. ಅಷ್ಟೊತ್ತಿಗೆ ಶಾಂತಿ ಬಂದು ಮನೋಜನ ಕಪಾಳಕ್ಕೆ ಹೊಡಿತಾಳೆ. ಶಾಂತಿ ಮನೋಜ್ಗೆ ಹೇಳ್ತಾಳೆ, ಏನು ನನ್ನ ಸೊಸೆ ಮೇಲೆ ಕೈ ಮಾಡ್ತೇನೆ ಕೈ ಮಾಡ್ತೇನೆ ಅಂತ ಹೇಳ್ತಾ ಇದ್ದೀಯಲ್ಲ, ನಿನ್ನ ಗ್ರಾಚಾರ ನಾನು ಬಿಡಿಸ್ತೇನೆ ಅಂತೇಳಿ. ಅದಕ್ಕೆ ಮನೋಜ ಅಮ್ಮ ಅಂತ ಹೇಳಿ ಕರೀತಾನೆ. ನಾಚಿಕೆಟ್ಟವನೇ, ಒಂದು ಹೆಣ್ಮಗು ಮ ಮೇಲೆ ಮಾತಾಡುವ ರೀತಿಯು ಕಣ ಇದು ಅಂತೇಳಿ ಶಾಂತಿ ಬೈತಾಳೆ ಮನೋಜ್ಗೆ. ಆಗ ಶಾ ಮನೋಜ್ ಮತ್ತು ರೋಹಿಣಿಗೆ ಒಮ್ಮೆ ಶಾಕ್ ಆಗುತ್ತೆ. ಮತ್ತೆ ಮನೋಜ್ ಹೇಳ್ತಾನೆ, ಅಮ್ಮ ಅಮ್ಮ ಏನು ಮಾತಾಡ್ತಾ ಇದೀಯಾ, ಇವಳು ಏನು ಮಾಡಿದಾಳೆ ಅಂತ ಗೊತ್ತಾ ನಿನಗೆ ಅಂತೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಚೆನ್ನಾಗಿ ಗೊತ್ತಿದೆ, ಹುಷಾರಿಲ್ಲದ ನನಗೆ ಬೇಗ ಹುಷಾರಾಗಲಿ ಅಂತ ವ್ರತ ಪೂಜೆ ಎಲ್ಲ ಮಾಡಿದಾಳೆ, ರಾಯರ ಮಂತ್ರಾಕ್ಷತೆ ತೆಗೆದುಕೊಂಡು ಬಂದು ನನ್ನ ನೆತ್ತಿ ಮೇಲೆ ಹಾಕಿದಾಳೆ, ಸಾಕಾ ಅಂತ ಶಾಂತಿ ಕೇಳ್ತಾಳೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಅದಲ್ಲ ಅಂತ ಹೇಳಿ. ಅದಕ್ಕೆ ರವಿ ಹೇಳ್ತಾನೆ, ಲೇ ಸಾಕು ಮುಚ್ಚೋ ಬಾಯಿನ ಅಂತ ಹೇಳಿ. ಎಷ್ಟೆಲ್ಲ ಆಗ್ತಾ ಇರೋದು ನಿನ್ನಿಂದ, ನಾನು ಆಗ್ನಿಂದಲೇ ನೋಡ್ತಾ ಇದ್ದೇನೆ, ತಮ್ಮನ ಹೆಂಡ್ತಿನ ಹೊಡಿತೇನೆ ಅಂತ ಹೇಳ್ತಾ ಇದೆಯಲ್ಲ, ನಿನಗೇನಿದೆ ರೈಟ್ಸು ಅವರನ್ನು ಹೊಡೆಯೋಕೆ ಅಂತೇಳಿ ರವಿ ಕೇಳ್ತಾನೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನನಗೇನಾದರೂ ಹಾಗೆ ಮಾಡ್ತಿದ್ರೆ I am slapped him ಅಂತ ಹೇಳಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಶ್ರುತಿ ಅಂತೇಳಿ. ಅದಕ್ಕೆ ಮತ್ತೆ ಶ್ರುತಿ ಹೇಳ್ತಾಳೆ, ಏನು ಶ್ರುತಿ, ಶ್ರುತಿ ಸ್ಪೀಕಿಂಗ್ ಅಂತ ಹೇಳ್ತಾಳೆ ಶ್ರುತಿ. ಅದಕ್ಕೆ ಮತ್ತೆ ರೋಹಿಣಿ ಹತ್ರ ಕೇಳ್ತಾಳೆ, ಅದೇನ್ರಿ ಮೀನಾರ ಮೇಲೆ ಕೈ ಮಾಡ್ತೇನೆ ಅಂತ ಹೇಳ್ತಾ ಇರೋದು ನಿಮ್ಮ ಗಂಡ? ಅದಕ್ಕೆ ರೋಹಿಣಿ ಹೇಳ್ತಾಳೆ, ಏನೋ ಕೋಪದಲ್ಲಿ ಅಂದಿರ್ತಾರೆ ಅಂತೇಳಿ. ಮತ್ತೆ ಶಾಂತಿ ಹೇಳ್ತಾಳೆ, ರೀ ಇವಳು ನನ್ನ ಸೊಸೆನಾ ಅಂತ ಕೇಳ್ತಾಳೆ ಶಾಂತಿ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಹೌದು ಕಣೆ ನಿನ್ನ ಮುದ್ದಿನ ಸೊಸೆ, ಎಂಥ ಹೆಂಡ್ತಿನಮ್ಮ ನೀನು ಅಂತ ಹೇಳಿ ಶಾಂತಿ ರೋಹಿಣಿಗೆ ಹೇಳ್ತಾಳೆ. ಹೆಂಡ್ತಿ ಬಿಡು, ಒಂದು ಹೆಣ್ಣಾಗೋಕ್ಕೂ ಲಾಯಕ್ಕಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ರೋಹಿಣಿ, ಅತ್ತೆ ಸುಮ್ಮನೆ ನಿಂತ್ಕೊಳ್ಬೇಕು ಅತ್ತೆ ಅಂತೆ ಅತ್ತೆ. ಈ ಸಂಚಿಕೆ ನಿಮಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಚಾನಲನ್ನು ಫಾಲೋ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.